ಪ್ರಾಚಾರ್ಯನಾಗಿ ನನ್ನ ಹೆಗ್ಗುರಿ ಅದು. ಯಾಕಂದ್ರೆ ನಿಮಗೆ ಮಾರ್ಗದರ್ಶನ ಮಾಡಿದರೆ ನೀವು ನಾಳೆ ಈ ದೇಶವನ್ನು ಕಟ್ಟುವ ನಾಯಕರಾಗ್ತೀರಿ. ಈ ದೇಶ ಯಾರ ಕೈಯೊಳಗೈತಿ ಅಂತಂದ್ರೆ ಅಲ್ಲೊಬ್ಬ ಹೌದು ಅಂದ್ ನೋಡ್ರಿ, ಅವನ ಕೈಯಾಗೈತಿ. ಯಾಕಂದ್ರೆ ಹೀಗೆ ಮಾತನಾಡುವ ಮಕ್ಕಳೇ ನಾಳೆ ನಮ್ಮ ನಾಯಕರಾಗ್ತಾರೆ. ಇವ್ರು ಮುಂದೆ ಕುಂತಿದಾರಲ್ಲ, ಇವರು ಬಹಳ ಬಹಳ ಅವರೊಳಗೆ ಶಕ್ತಿ ಅದ ಅವರೊಳಗೆ. ಅವರ ಪ್ರತೀಕವಾದಂಥ ನಮ್ಮ ಯುವಕ ಯುವತಿಯರು ಇವತ್ತಿಲ್ಲಿ 50 ಜನ ಬಂದು ಈ ರಾಷ್ಟ್ರೀಯ ಸೇವಾ ಯೋಜನಾ ಶಿಬಿರದೊಳಗ ನಿಮ್ಮೂರಿನೊಳಗ ಅವ್ರು ತುಂಬಾ ಕಷ್ಟಪಟ್ಟು ಇರ್ಬೇಕಾಗ್ತದ. ಯಾಕೆ ಮಾಡ್ತಾರಪ್ಪ ಇದನ್ನ, ಈ ಶಿಬಿರವನ್ನ ಅಂತ ಕೇಳಿದ್ರ ಅವರಿಗೆ ವಿಶೇಷವಾದಂಥ ಮಾತೇನಲ್ಲ. ಯಾಕಂದ್ರೆ ನಮ್ಮ ಮಕ್ಕಳೆಲ್ಲ, ನಮ್ಮ ವಿದ್ಯಾರ್ಥಿಗಳೆಲ್ಲ ಹಳ್ಳಿಯಿಂದ ಬಂದವರು, ನಿಮಗೇನು ಹಳ್ಳಿಯ ವಾತಾವರಣ ಇಲ್ಲ. ಪಟ್ಟಣಗಳಲ್ಲಿ ಮಹಾತ್ಮ ಗಾಂಧೀಜಿಯವರು ಈ ಒಂದು ಕಲ್ಪನೆಯನ್ನು, ಅವರ ಜನ್ಮದಿನದಂದು ಈ ಕಲ್ಪನೆಯನ್ನ ನಮ್ಮ ರಾಷ್ಟ್ರದ ನಾಯಕರು ಹಾಕಿಕೊಂಡರು. ನಗರ ಪ್ರದೇಶದ ವಿದ್ಯಾರ್ಥಿಗಳಿಗೆ, ಯುವಕರಿಗೆ ಗ್ರಾಮೀಣ ಜೀವನ ಅಂದ್ರೆ ಏನು, ಅಲ್ಲೇನು ಕಷ್ಟಗಳಿರ್ತಾವ, ಅವುಗಳನ್ನ ಅರಿವು ಮೂಡಿಸಬೇಕು ಅನ್ನುವ ಮಹದುದ್ದೇಶದಿಂದ ಮಹಾತ್ಮ ಗಾಂಧೀಜಿಯವರ ಜನ್ಮ ಶತಾಬ್ದಿಯ 100ನೇ ವರ್ಷದಂದು ರಾಷ್ಟ್ರೀಯ ಸೇವಾ ಯೋಜನಾ ಕಾರ್ಯಕ್ರಮ ಹುಟ್ಕೊಂತು. ನೀವು ಹಾಡ್ತೀರಿ, ಒಂದು ಸುಂದರವಾದ ಹಾಡನ್ನು ಹಾಡ್ತೀರಿ. ಡಾಕ್ಟರ್ MB Dilshad ಅಂತ ಹೇಳಿ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಸಮಾಜಶಾಸ್ತ್ರದ ಮುಖ್ಯಸ್ಥರಾಗಿದ್ದರು ವಿಭಾಗದ್ದು. ಮುಂದೆ ಬಿಜಾಪುರದ ಮಹಿಳಾ ವಿಶ್ವವಿದ್ಯಾಲಯದೊಳಗ ವಿಶೇಷ ಅಧಿಕಾರಿಗಳಾಗಿ ಕೆಲಸವನ್ನು ಮಾಡಿದ್ರು. ಅವರು ಬರೆದಂತ ಒಂದು ಹಾಡದು, ರಾಷ್ಟ್ರೀಯ ಸೇವಾ ಯೋಜನೆ ಮಾಡೋಣ ಅನ್ನುವಂಥ ಒಂದು ಹಾಡನ್ನು ನೀವು ಬಹಳ ಸುಂದರವಾಗಿ ಹಾಡ್ತೀರಿ. ಅದು ನಮ್ಮ ಭಗವದ್ಗೀತೆ. ಅದು NSS ವಿದ್ಯಾರ್ಥಿಗಳಿಗೆ ಭಗವದ್ಗೀತೆ ಯಾವುದಪ್ಪ ಅಂದ್ರೆ ಆ ಹಾಡು. ಆ ಹಾಡಿನೊಳಗೆ ಅವರು ಹೇಳ್ತಾರೆ, ನಾವೆಲ್ಲ ಏನ್ ಮಾಡ್ಬೇಕಾಗೈತೆ ಅಂದ್ರ, ಗ್ರಾಮಗಳು ಬೆಳೆಯೇ ಬೆಳೆಯುವುದು ದೇಶ, ಗ್ರಾಮ ಸೇವೆಯೇ ನಮ್ಮ ಉದ್ದೇಶ, ರಾಷ್ಟ್ರೀಯ ಭಾವೈಕ್ಯ ಮೂಡಿಸುತ್ತಾ ನಾವೆಲ್ಲರೂ ಒಂದಾಗಿ ದುಡಿಯೋಣ ಬನ್ನಿ, ರಾಷ್ಟ್ರೀಯ ಸೇವಾ ಯೋಜನೆ ಮಾಡೋಣ ಬನ್ನಿ ಅಂತಾರ. ಒಬ್ಬರಿಗೊಬ್ಬರು ಕಲಿಸೂತ ಕಲಿಯೋಣ, ಶ್ರಮಯೇವ ಜಯತೆ ಅನ್ನುವಂಥ ಪಾಠವನ್ನ ನಾವು ಕಲಿಬೇಕು ಅಂತ ಆ ರಾಷ್ಟ್ರೀಯ ಸೇವಾ ಯೋಜನಾ ಗೀತೆ ಹೇಳ್ತದ. ರಾಷ್ಟ್ರವನ್ನ ಕಟ್ಟೋದು ಅಂದ್ರೆ ಏನು, ದೇಶ ಕಟ್ಟುವಲ್ಲಿ ಯುವಕರ ಪಾತ್ರ, ಇದನ್ನು ಕುರಿತು ಮಾತಾಡ್ರಿ ಸರ್ ಅಂತ ಸರ್ ನನಗೆ ಹೇಳಿದ್ದಾರೆ. ಹಾಗಾದ್ರೆ ರಾಷ್ಟ್ರ ಅಂದ್ರೆ ಏನು? ಬಹಳ ಮಹತ್ವದ ಪ್ರಶ್ನೆಯನ್ನ ನಾವು ತಿಳ್ಕೋಬೇಕು. ತೆಲುಗಿನ ಒಬ್ಬ ಕವಿ ಬರ್ತಾನೆ. ತೆಲುಗಿನ ಒಬ್ಬ ಕವಿ ಶ್ರೀನಾಥ ಅಂತ ಅವನ ಹೆಸರು. ಸುಮಾರು ಒಂದು 600 ವರ್ಷಗಳ ಹಿಂದೆ ತೆಲುಗಿನೊಳಗಿದ್ದವ, ಅಂದ್ರೆ ಇವತ್ತಿನ ಆಂಧ್ರ ಪ್ರದೇಶದಲ್ಲಿದ್ದ. ಆ ತೆಲುಗಿನ ಕವಿ ಹೇಳ್ತಾನೆ, ಆ ತೆಲುಗಿನ ಕವಿ ಏನು ಹೇಳ್ತಾನೆ ಅಂದ್ರೆ, ದೇಶಮು ಮಟ್ಟಿಕಾಲೋಯಿ, ದೇಶ ಅಂದ್ರೆ ಏನಪ್ಪಾ ಅಂತ ಕೇಳಿದ್ರ ಅವಂತಾನ ದೇಶಮು ಮಟ್ಟಿಕಾಲೋಯಿ ಅಂತ. ನಾವು ದೇಶ ಅಂದ್ರೆ ಮಣ್ಣಲ್ಲ ಅಂತ. ನಾವೆಲ್ಲ ಭಾರತ ದೇಶ ಅಂದ್ರೆ ಏನು ಅಂದ್ರೆ ಈ ದೇಶ ವಿಶಾಲವಾದಂತ ಭೂಮಿನ ಭಾರತ ದೇಶ ಅಂತ ನಾವು ತಿಳ್ಕೊಂಡಿದ್ವಿ. ಅವಂತಾನ ದೇಶಮು ಮಟ್ಟಿಕಾಲೋಯಿ ದೇಶಮು ಜನಾಹ ಅಂತಾನ. ದೇಶ ಅಂದ್ರೆ ಏನಂದ್ರೆ ಈ ಮಣ್ಣಲ್ಲ, ನೀವು ಕೂತಿದ್ದೀರಲ್ಲ, ಈ ಜನ ಇದ್ದೀರಲ್ಲ, ನೀವೇ ನಿಜವಾದ ದೇಶ. ಹಾಗಾದ್ರೆ ರಾಷ್ಟ್ರ ಅಂದ್ರೆ ಯಾರು ಅಂದ್ರ ನಾವು ಭಾರತೀಯರೇ ರಾಷ್ಟ್ರ. ನಮ್ಮ ಏಳಿಗೆಯಲ್ಲಿ ನಿಮ್ಮ ಪಾತ್ರ ಏನು? ದೇಶವನ್ನು ಕಟ್ಟುವುದರಲ್ಲಿ ನೀವು ಹೇಗೆ ಯುವಕರಾದವರು ಯುವತಿಯರಾದವರು ಭಾಗವಹಿಸಬೇಕು ಅನ್ನುವುದನ್ನ ತಿಳಿಸಿಕೊಡುವ ಕೆಲಸವನ್ನ ನಮ್ಮ ರಾಷ್ಟ್ರೀಯ ಸೇವಾ ಯೋಜನೆಯ ಮೂಲಕ ನಮ್ಮ ದೊಡ್ಡಮನಿ ಸರ್ ಅವರು ಬಹಳ ಸುಂದರವಾಗಿ ಇಲ್ಲಿ ಮಾಡ್ತಾ ಇದ್ದಾರೆ. ನೀವು ಎಷ್ಟು ಯಾವುದೇ ರೀತಿಯ ಮೇಲು ಕೀಳುಗಳಿಲ್ಲದೆ, ನಾನು ಬಡವನ ಮಗ, ನಾನು ಶ್ರೀಮಂತನ ಮಗ, ನಾನು ಉತ್ತಮ ವರ್ಗದವ, ನಾನು ಕೆಳವರ್ಗದವ, ಈ ಯಾವ ಅಂತರಗಳಿಲ್ಲದೆ ಇಲ್ಲಿ 7 ದಿನ ನೀವು ಇದ್ದುಕೊಂಡು ಈ ಊರಿನವರ ಎಲ್ಲ ರೀತಿಯ ಸಹಕಾರವನ್ನು ತಗೊಂಡು ಗ್ರಾಮದೊಳಗೆ ಹೊಂದಿಕೊಂಡು ಬದುಕ್ತಿರಲ್ಲ, ಇದು ರಾಷ್ಟ್ರದಲ್ಲಿ ನಡಿಬೇಕಾಗ್ಯದ. ಇಡೀ ದೇಶ ಒಂದಾಗಿ ಬದುಕಬೇಕು ಅನ್ನೋದೇ ರಾಷ್ಟ್ರವನ್ನು ಕಟ್ಟುವ ಕಾರ್ಯ. ನಾವು ಭಾರತೀಯರಿದ್ದೀವಲ್ಲ, ಜಗತ್ತಿಗೆ ಬಹಳ ದೊಡ್ಡ ಪಾಠವನ್ನು ಕಲಿಸಿದ ರಾಷ್ಟ್ರ ನಮ್ಮದು. ಸಾಮಾನ್ಯ ದೇಶ ಅಲ್ಲ ಇದು. ಒಂದು ವೇಳೆ ಭಾರತ ದೇಶಕ್ಕೆ ಕತ್ತಲೆ ಮುಸುಕಿದ್ರೆ ಜಗತ್ತಿಗೆ ಕತ್ತಲೆ ಮುಸುಕ್ತತೆ ಅಂತ ಪಾಶ್ಚಿಮಾತ್ಯರು ಹೇಳ್ತಾರೆ. ಜರ್ಮನಿಯಿಂದ ಒಬ್ಬ ಮ್ಯಾಕ್ಸ್ ಮುಲ್ಲರ್ ಅಂತ ಒಬ್ಬ ಮಹಾನ್ ಪಂಡಿತ ಈ ದೇಶಕ್ಕೆ ಬಂದಿದ್ದ. ಸುಮಾರು 60 ವರ್ಷಗಳ ಕಾಲ ಇಲ್ಲಿದ್ದು ಇಲ್ಲಿನ ಸಂಸ್ಕೃತ ಗ್ರಂಥಗಳನ್ನ ಅಭ್ಯಾಸ ಮಾಡಿ ಇವತ್ತು ನಮ್ಮ ದೇಶದ ರಾಮಾಯಣ ಮಹಾಭಾರತಗಳನ್ನ ಪಾಶ್ಚಿಮಾತ್ಯರಿಗೆ ಹೇಳಿಕೊಟ್ಟ. ಅವ ಜರ್ಮನಿಗೆ ಅನುವಾದ ಮಾಡ್ತಾನ. ಅವ ಹೇಳ್ತಾನ, ಯಾವಾಗ ಯಾವಾಗ ಜಗತ್ತಿಗೆ ಕತ್ತಲೆ ಮುಸುಕುತ್ತದೆಯೋ ಆವಾಗ ಆವಾಗ ನಾನು ಬೆಳಕಿಗಾಗಿ ಭಾರತದ ಕಡೆ ನೋಡ್ತೇನೆ ಅಂತ. ನಾವು ಅಂದ್ರ ಜಗತ್ತಿಗೆ ಬೆಳಕು ಕೊಟ್ಟ ನಾಡು ನಮ್ಮ ದೇಶ. The light of the Asia ಅಂತ ಈ ದೇಶವನ್ನ ಇಂಗ್ಲಿಷ್ನಲ್ಲಿ ಕರೀತಾರೆ. ಲೈಟ್ ಆಫ್ the Asia ಅಂದ್ರೆ ಏಷ್ಯಾದ ಬೆಳಕು. ಇದು ಏಷ್ಯಾದ ಬೆಳಕು ಮಾತ್ರ ಅಲ್ಲ, ಇದು ಜಗತ್ತಿನ ಬೆಳಕು ಅನ್ನುವುದನ್ನ ನಾವು ಇವತ್ತು ಸಾಧಿಸಿ ತೋರಿಸ್ಬೇಕಾದ್ರೆ ಅದನ್ನು ಯಾರು ಸಾಧಿಸಿಕೊಂಡು ತೋರಿಸ್ಬೇಕು ಅಂದ್ರೆ ನಮ್ಮ ಮುಂದೆ ಕುಳಿತಿರುವ ನೀವು ಇದ್ದೀರಲ್ಲ, ಯುವ ಜನಾಂಗ ಇದ್ದೀರಲ್ಲ, ನೀವು ಈ ದೇಶವನ್ನ ಕಟ್ಟಬೇಕಾಗ್ಯದ. ಹಾಗಾದ್ರೆ ಹೇಗೆ ಕಟ್ಟುವುದು? ಯುವಕರು ಹೇಗೆ ಕಟ್ಟಬೇಕು? ಯುವಕರಂದ್ರೆ ಏನು ಹೇಳ್ತಾರೆ? ಯಾವ ದೇಶಕ್ಕೂ ಯಾವ ಕಾಲಕ್ಕೂ ಯುವಕ ಶಕ್ತಿ ಚಿಲುಮೆ, ಈ ನಭಕ್ಕೆ ಇಳಿದು ಈ ನೆಲಕ್ಕೆ ಇಳಿದು ಆ ನಭಕ್ಕೆ ಬೆಳೆದು ಜಗ ಕಾಸಿ ಬಡಿಯುವ ಕುಲುಮೆ ಅಂತ ಕವಿಗಳು ಹೇಳ್ತಾರೆ. ಮಹಾತ್ಮ ಗಾಂಧೀಜಿ ಅವರು ಹೇಳ್ತಿದ್ರು, youth force are the backbone of the nation ಅಂತಿದ್ರು.
Youth force is the salt of the nation ಅಂತಿದ್ರು. ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ನನಗೆ 100 ಜನ ಶ್ರೇಷ್ಠರಾದಂತ ಬಲಿಷ್ಠವಾದ ಸ್ನಾಯು ಖಂಡಗಳಿರುವಂತ ಯುವಕರನ್ನ ಕೊಡ್ರಿ, ಈ ಜಗತ್ತನ್ನು ನಾನು ಮತ್ತೊಮ್ಮೆ ಮರಳಿ ಕಟ್ತೇನೆ ಅಂತ ಸ್ವಾಮಿ ವಿವೇಕಾನಂದರು ಹೇಳ್ತಿದ್ರು. ಯಾಕಂದ್ರೆ ನೀವು ಬಹಳ ದೊಡ್ಡ ಶಕ್ತಿ. ನೀವು ಮನಸ್ಸು ಮಾಡಿದ್ರೆ ಒಂದು ದೇಶವನ್ನು ಕಟ್ಟಲೂಬಹುದು, ಬೇಡ ಅಂದ್ರೆ ಒಂದು ದೇಶವನ್ನ ಹಾಳು ನೀವು ಮಾಡಬಹುದು. ಹಾಗಾದ್ರೆ ದೇಶವನ್ನು ಕಟ್ಟುವುದು ಹೇಗ? ಆ ವಿಷಯವನ್ನು ಕುರಿತು ಅಭ್ಯಾಸ ಮಾಡ್ತಾ ಹೊಂಟ್ರ, ನಾವು ಚರ್ಚೆ ಮಾಡ್ತಾ ಹೊಂಟ್ರ, ಮೊದಲು ನಮ್ಮಲ್ಲಿ ದೇಶ ಕಟ್ಟುವುದಕ್ಕೆ ಅಗತ್ಯವಾದ ಮೊದಲ ಗುಣ ಯಾವುದಪ್ಪ ಅಂದ್ರ ಅದು ರಾಷ್ಟ್ರಭಕ್ತಿ. ಈ ರಾಷ್ಟ್ರ ನನ್ನದು, ಈ ದೇಶ ನನ್ನದು, ಇದು ನನಗೆ ನಮ್ಮ ಮನೆಯೊಳಗೆ ನಾನು ಪೂಜೆ ಮಾಡುವ ಎಲ್ಲ ದೇವರಿಗಳಿಗಿಂತ ಮಿಗಿಲಾದದ್ದು ಅಂತ ನೀವು ಅದನ್ನ ಅರ್ಥ ಮಾಡ್ಕೊಳ್ಬೇಕು. ಯಾಕಂದ್ರೆ 100 ದೇವರುಗಳನ್ನೆಲ್ಲ ನೂಕಾಚೆ ದೂರ, ಭಾರತಾಂಬೆಯ ನಾವು ಪೂಜಿಸುವ ಭಾರ ಅಂತ ರಾಷ್ಟ್ರಕವಿ ಕುವೆಂಪು ಹೇಳ್ತಾರೆ. 100 ದೇವರನ್ನೆಲ್ಲ ನೂಕಾಚೆ ದೂರ, ಈ ಯಾವ ದೇವರು ನಮಗೆ ಬೇಕಾಗಿಲ್ಲ, ದೇಶ ಅನ್ನುವ ದೇವರು ನಮಗೆ ಬೇಕಾಗ್ಯದ. ರಾಷ್ಟ್ರ ಇರದಿದ್ರೆ ನಾವ್ ಯಾರೂ ಇರೋದಿಲ್ಲ. ನೀವು ಗಮನಿಸಿದ್ದೀರಿ, ಹಿರಿಯರಿದ್ದೀರಿ, ಬಹಳ ಜನ ವಯಸ್ಸಾದವ್ರಿಗೆ ಗೊತ್ತದ, 1947ಕ್ಕಿಂತ ಮೊದಲು ನಾವು ಗುಲಾಮರಾಗಿದ್ವಿ. ಪರಕೀಯರು 200 ವರ್ಷಗಳ ಕಾಲ ನಮ್ಮನ್ನ ಆಳಿದ್ರು. ನಾ ಇವತ್ತು ನಿಂತು ಮಾತಾಡಕತ್ತೇನಿ, ನೀವು ಕಾರ್ಯಕ್ರಮ ಮಾಡಕತ್ತೇರಿ, ಹಾಡ್ತೇರಿ, ಕುಣಿತೇರಿ, ಈ ಯಾವ ಸ್ವಾತಂತ್ರ್ಯ ನಮಗಿರ್ಲಿಲ್ಲ, ಗುಲಾಮರಾಗಿದ್ದು ನಾವು. ಅದನ್ನ ನಮ್ಮ ಹಿರಿಯರು ಬಹಳ ಪ್ರಯತ್ನ ಪಟ್ಟು ಕಷ್ಟಪಟ್ಟು ನಮಗ ರಾಷ್ಟ್ರದ ಸ್ವಾತಂತ್ರ್ಯವನ್ನು ತಂದು ಕೊಟ್ರಲ್ಲ, ಅದನ್ನ ನಾವು ಉಳಿಸ್ಬೇಕಾಗ್ಯದ. ಅದಕ್ಕ ರಾಷ್ಟ್ರ ಭಕ್ತಿ ಅನ್ನೋದು ನಿಮ್ಮ ಹತ್ರ ಇರ್ಲಿಲ್ಲ ಅಂದ್ರ ನೀವು ದೇಶವನ್ನ ಕಟ್ಟಾಕ ಆಗುದಿಲ್ಲ. ರಾಷ್ಟ್ರಕ್ಕಾಗಿ ಪ್ರಾಣಾರ್ಪಣೆ ಮಾಡುವ ಪ್ರಸಂಗ ಬಂದ್ರು ಕೂಡ ನಾನು ಹೆದರೋದಿಲ್ಲ ಅನ್ನುವಂಥ ಭಕ್ತಿಯನ್ನ ರೂಢಿಸ್ಕೊಳ್ಬೇಕು. ಸ್ವಾತಂತ್ರ್ಯ ಸಂಗ್ರಾಮ ನಡೆದಿತ್ತು, ಬ್ರಿಟಿಷರ ವಿರುದ್ಧ ಅನೇಕ ಸೈನಿಕರ ಪ್ರಾಣಾರ್ಪಣೆ ಮಾಡ್ತಾ ಇದ್ರು. ನಮ್ಮ ಕುರುವಿನ ಕೊಪ್ಪದಂತ ಒಂದು ಹಳ್ಳಿ ಒಳಗಿಂದ ಒಬ್ಬ ಹುಡುಗ ಯುದ್ಧ ಮಾಡೋದಕ್ಕೆ ಹೋಗಿದ್ದ, ಸೈನಿಕನಾಗಿ ಹೋಗಿದ್ದ. ಯುದ್ಧದೊಳಗೆ ಹುಡುಗ ಸತ್ತ. ಅವನಿಗೊಬ್ಬಕ್ಕೆ ತಾಯಿ ಇದ್ಲು, ಮುಪ್ಪಾನು ಮುದುಕಿದ್ಲು ಮನ್ಯಾಗ. ಆ ಹುಡುಗ ಸತ್ತ ಸುದ್ದಿಯನ್ನ ಕೇಳಿ ಆ ತಾಯಿ ಅಳಾಕತ್ತಿದ್ಲು, ದುಃಖಿಸಿ ಅಳಾಕತ್ತಿದ್ಲು. ಅವಾಗ ನಮ್ಮ ಊರಿನ ಹಿರಿಯರ ಆದ್ರಕ್ಕೆ ಹತ್ರ, ಅಮ್ಮ ಅಳಬೇಡ, ಯಾಕೆ ಅಳ್ತಾ ಇದೀಯಾ, ನಿನ್ನ ಮಗ ಸತ್ತದಕ್ಕೆ ಅಳ್ತಾ ಇದ್ದೀಯ ಅಂದಾಗ ಆ ಮುದುಕಿ ಹೇಳ್ತಾಳ, ಏ ಹುಚ್ಚುಗೋಡ್ರ್ಯಾ, ನಾನು ನನ್ನ ಮಗ ಸತ್ತದ್ದಕ್ಕ ಅಳಾಕತ್ತಿಲ್ಲ, ನಾನು ಒಂದ ಹಡದ ಪಾಪಿಷ್ಟೇ ಇದೀನಿ, ಹೆಚ್ಚಿಗೆ ಹಡಿಲಿಲ್ಲ, ಇನ್ನೆರಡು ಮಕ್ಕಳನ್ನ ಹಡಿಲಿಲ್ಲ, ಹಡ್ದಿದ್ನಂದ್ರ ಅವೆರಡೂ ಮಕ್ಕಳನ್ನ ನಾನು ರಾಷ್ಟ್ರಕ್ಕಾಗಿ ದುಡಿಯಾಕ ನಾನು ಅರ್ಪಣಾ ಮಾಡ್ತಿದ್ನಿ, ಅದಕ್ಕೆ ಅಳಾಕತ್ತೀನಿ ಅಂತ ಆ ತಾಯಿ ಅಂದ್ಲು. ಇದು ದೇಶಭಕ್ತಿ.
ಇದು ದೇಶಭಕ್ತಿ, ಇದು ರಾಷ್ಟ್ರಭಕ್ತಿ. ಇದು ಈ ದೇಶ ನನ್ನದು, ಈ ರಾಷ್ಟ್ರ ನನ್ನದು ಎನ್ನದ ಎದೆ ಸುಡುಗಾಡು ಅಂತ ಹೇಳ್ತಾರೆ ಕವಿಗಳು. ಯಾರು ಈ ದೇಶ ನನ್ನದನ್ನೋದಿಲ್ಲ, ಪ್ರೀತಿಸೋದಿಲ್ಲ. ಹಾಗಾದ್ರೆ ಪ್ರೀತಿಸೋದಂದ್ರೇನು? ಪ್ರಾಮಾಣಿಕವಾಗಿ ದೇಶಕ್ಕಾಗಿ ಸೇವೆ ಮಾಡುವುದೇ ನಿಜವಾದ ಪ್ರೀತಿ. ಇವತ್ತ ದುರ್ದೈವಶಾತ್ ನಮ್ಮ ದೇಶದೊಳಗ ಪ್ರಾಮಾಣಿಕತೆ ಕಡಿಮೆ ಆಗಾಕತ್ತದ. ಎಲ್ಲಿ ನೋಡಿದ್ರು ಕೂಡ ದೇಶವನ್ನ ಕೊಳ್ಳೆ ಹೊಡೆಯುವಂಥವರ ಗುಂಪೇ ಅಲ್ಲಲ್ಲಲ್ಲೇ ಕಾಣಿಸ್ತದ. ಎಲ್ಲಿಯೂ ಕೂಡ ಇವತ್ತು ಪ್ರಾಮಾಣಿಕತೆಯನ್ನ ನಾವು ರಾಜಕಾರಣದಂಥ ವಿಷಯದೊಳಗೆ ನೋಡೋದು ಅಸಾಧ್ಯ ಆಗ್ಯದ. ಅದಕ್ಕ ಸ್ನೇಹಿತರೆ, ಸಹೋದರರೇ, ಪ್ರಾಮಾಣಿಕತೆಯನ್ನು ಹೇಳಿಕೊಡುವವರು ಯಾರು ಅಂದ್ರ ನಮ್ಮ ಗುರುಗಳು, ನಮ್ಮ ಶಾಲೆಗಳು, ನಮ್ಮ ವಿದ್ಯಾಭ್ಯಾಸ ಮಾಡುವಂಥ ಕೇಂದ್ರಗಳಲ್ಲಿ ಪ್ರಾಮಾಣಿಕತೆಯನ್ನು ಕಲಿಸಿಕೊಡ್ತಾರ. ಪ್ರಾಮಾಣಿಕತೆ ಅಂದ್ರೆ ಈ ದೇಶಕ್ಕಾಗಿ ನಾವು ನಮ್ಮದೆಲ್ಲವನ್ನು ಅರ್ಪಿಸೋದು, ಮತ್ತೆ ದೇಶ ಏನು ಕೊಡ್ತದೆ ಅದನ್ನಷ್ಟೇ ನಾವು ಸ್ವೀಕರಿಸೋದು, ಹೆಚ್ಚಿನದನ್ನು ನಂದು ಮಾಡ್ಕೊಳ್ಳೋದಲ್ಲ. ಈ ದೇಶದ ಎರಡನೆಯ ಪ್ರಧಾನಮಂತ್ರಿ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಹೆಸರನ್ನ ನೀವು ನೆನಪು ಮಾಡ್ಕೊಡ್ರಿ. ಯಾಕಂದ್ರ ತನಗೆ ಸ್ವಂತಕ್ಕೆ ಇರುವುದಕ್ಕೆ ಒಂದು ಮನೆಯೂ ಇಲ್ಲದ ಏಕಮಾತ್ರ ಪ್ರಧಾನಿ ಅಂತ ಹೆಸರಾಗಿದ್ರು. ಒಮ್ಮೆ ಅವರಿಗೆ ತಿಂಗಳ ಕೊನೆಗೆ ರೊಕ್ಕದ ಅವಶ್ಯಕತೆ ಬಿತ್ತು. ನೋಡ್ರಿ, ಪ್ರಧಾನಮಂತ್ರಿಗೆ, ನಮಗ್ ಮಾಸ್ತರ್ಗಳಿಗೆ, ನೌಕರಿ ಮಾಡೋರಿಗೆ 30ನೇ ತಾರೀಕಿಗೆ ನಾವು ನಮ್ಮ ಮನ್ಯಾಗ ಹೆಣ್ಮಕ್ಳನ್ನ ಒಂದ್ 500 ರೂಪಾಯಿ ಇದ್ರು ಕೊಡು, ನಾಳೆ ಪಗಾರ ನಾವು ಕೊಡ್ತೇನೆ ಅಂತ ಕೇಳ್ತಿರ್ತೀವಿ ನಾವು. ಹೆಣ್ಮಕ್ಳು ಭಾಳ ಜಾನ್ರು, ಅವ್ರು ನಮ್ಮಿಂದ ಇಸ್ಕೊಂಡ್ ಇಸ್ಕೊಂಡ್ ಕೂಡಿಸಿ ತಮ್ಮದೇ ಆದಂತ ಗಂಟು ಮಾಡಿರ್ತಾರ ಅವ್ರು. ಮತ್ತು 500ಕ್ಕೆ 600 ಕೊಡ್ಬೇಕ್ರೆ ಅಂದ್ರೆ ಕೊಡ್ತೀನಿ ಅಂತಾರ, ಇಸ್ಕೊಂಡ್ ಕೊಡ್ತಾರ. ಹಂಗ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ತಮ್ಮ ಹೆಂಡತಿನ ಕೇಳಿದ್ರು. 1960ರ ಸುಮಾರಿಗೆ ನಡೆದ ಘಟನೆ ಇದು. ತಮ್ಮ ಹೆಂಡತಿನ ಕೇಳಿದ್ರು, ಇಲ್ಲ ಸ್ವಲ್ಪ ರೊಕ್ಕ ಕಡಿಮೆ ಬಿದ್ದಾವ ಇದ್ರು ಕೊಡು ಅಂದಾಗ ಆ ಹೆಣ್ಮಗಳು ಒಳಗೆ ಹೋಗಿ ಅವ್ರದ ಕೋಟ್ನ್ಯಾಗಿಂದ 5-10 ರೂಪಾಯಿ ಕೂಡಿಸಿ ಇಟ್ಟಿದ್ಲಕ್ಕಿ 40 ರೂಪಾಯಿ ತಂದು ಕೊಟ್ಲ ಅವ್ರಿಗೆ. ಕೇಳಿದ್ರು ಅವರು, ಎಲ್ಲಿತ್ತಿದ್ರು ರೊಕ್ಕ ಅಂದ್ರು. ಏನಿಲ್ಲ, ನಿಮ್ಮ ಕಿಸೆದಾಗ ಒಗಿಯುವಾಗ ಪಗಿಯುವಾಗ ಆಗೆಲ್ಲ ಹಂಗಿತ್ತು, ಪ್ರಧಾನಮಂತ್ರಿಗಳ ಸಾಮಾನ್ಯ ಇರ್ತಿದ್ರು, ಅಲ್ಲೇ ಅಲ್ಲೇ ಸಿಕ್ಕದ್ದು ಒಂದು 40 ರೂಪಾಯಿ ಕೂಡಿಸಿಟ್ಟಿನಿ ತಗೋರಿ ಅಂದು. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಒಂದು ಪತ್ರ ತಗೊಂಡ್ರು, ಕಾಗದ ತಗೊಂಡ್ರು. ಕಾಗದ ತಗೊಂಡ ದೇಶದ ರಾಷ್ಟ್ರಪತಿಗಳಿಗೆ ಪತ್ರ ಬರೀತಾರ, ಲೆಟರ್ ಬರೀತಾರ. ನನ್ನ ಈ ತಿಂಗಳ ಪಗಾರದಲ್ಲಿ 40 ರೂಪಾಯಿಗಳ ಹೆಚ್ಚಿಗುಳ್ದಾವ, ಮುಂದಿನ ತಿಂಗಳ ನನ್ನ ಪಗಾರದೊಳಗ 40 ರೂಪಾಯಿ ಕಟ್ ಮಾಡ್ರಿ ಅಂತ ದೇಶಕ್ಕೆ ಪತ್ರ ಬರೀತಾರ. ಇದು ಪ್ರಾಮಾಣಿಕತೆ, ಇದು ನಿಜವಾದ ಪ್ರಾಮಾಣಿಕತೆ. ನಾವು ಇವತ್ತು ಪಗಾರ ಕಡಿಮೆ ಆಕತ್ತ ಸ್ಟ್ರೈಕ್ ಮಾಡ್ತೇವೆ. 7ನೇ ವೇತನ ಆಯೋಗ ಕೊಡ್ಲಿಲ್ಲ ಅಂದ್ರೆ ನೀವು ಸ್ಟ್ರೈಕ್ ಮಾಡ್ತೇವೆ ಅಂತ ಹೆದರಿಸಿ ನಾವು ತಗೊಂಡೇವೆ 7ನೇ ಆಯೋಗ ಸರ್ಕಾರಕ್ಕೆ. ಇದು ನಮ್ಮ ಸಂದರ್ಭ, ಆಗಿನ ಸಂದರ್ಭ ಹಂಗಿರ್ಲಿಲ್ಲ.
ಈ ದೇಶದೊಳಗ ಚಾಣಕ್ಯ ಅಂತ ಒಬ್ಬ ಮಹಾನ್ ಮಂತ್ರಿಯಾಗಿ ಹೋಗ್ಯಾನ. ನೀವೆಲ್ಲ ಎಕನಾಮಿಕ್ಸ್ ಓದವ್ರಿಗೆ ಗೊತ್ತದ, ಅರ್ಥಶಾಸ್ತ್ರ ಅನ್ನುವಂತ ಮೊದಲ ಗ್ರಂಥವನ್ನು ಬರೆದವ ಕೌಟಿಲ್ಯ ಅಂತ ಅವನ ಹೆಸರು. ಆತ ನಂದರ ಸಾಮ್ರಾಜ್ಯದೊಳಗೆ ಆಡಳಿತ ಮಾಡ್ತಿದ್ದ, ಮುಖ್ಯಮಂತ್ರಿ ಆಗಿದ್ದ. ರಾತ್ರಿ ಈ ಹೊತ್ತಿನೊಳಗ ಕಚೇರಿ ಎಲ್ಲ ಕಾಗದ ಪತ್ರ ಮನೆಯಾಗ ತಂದು ಕುತ್ಕೊಂಡು ಬರೆಯಾಕ ಹತ್ತಿದ್ದ. ಬರೆಯಾಕ ಹತ್ತಿದಾಗ ಅವನು ಭೇಟಿಯಾಗಕ ಚೀನಾದಿಂದ ಒಬ್ಬ ಮಹಾನ್ ಪುರುಷ ಬಂದ. ಚೀನಾದಿಂದ ಬಂದವ, ಆಗ ಭಾರತಕ್ಕೆ ಬರ್ತಿದ್ದ ಜನ. ಚೀನಾದಿಂದ ಬಂದು ನಾನು ನಿಮ್ಮ ಪ್ರಧಾನಮಂತ್ರಿಗಳನ್ನ ಭೇಟಿ ಆಗ್ಬೇಕು, ನಾನು ಭೇಟಿ ಮಾಡಿಸ್ರಿ ಅಂದ. ಆಯ್ತು, ಕೆಲಸ ಮಾಡಾಕತ್ತಾರ ತಡ್ರಿ, ಹೋಗಿ ಹೇಳ್ತೀವಿ ಅಂತ ಹೇಳಿ ಸೇವಕರು ಹೇಳಿದ್ರು. ಹಿಂಗ್ರಿ ಭೇಟಿ ಆಗಾಕ ನಿಮ್ಮನ್ನ ಭೇಟಿ ಹಾಕ್ ಬಂದಾರ ಚೀನಾದ ಪ್ರವಾಸಿ ಅಂತ. ಆಯ್ತು ಕಳ್ಸವ್ರನ್ನ ಅಂತ ಹೇಳಿ ಕರ್ಕೊಂಡು ಬಂದ ಕೂಡ್ಲೇನ ಅವ ಏನ್ ಕೆಲಸ ಮಾಡಾಕತ್ತಿದ್ದಲ್ಲ, ಅವನ ಮುಂದೆ ಒಂದು ದೀಪ ಉರಿತಾ ಇತ್ತು. ಕತ್ತಲೆ, ಆಗ ಹೀಗಿಲಂಗ್ ಲೈಟ್ ಇರ್ಲಿಲ್ಲ, ದೀಪ ಹಚ್ಚಿದ್ದ. ಇನ್ನೊಂದು ದೀಪ ಉರಿತಿದ್ದಿಲ್ಲ, ಖಾಲಿ ಇಟ್ಟಿದ್ದವ. ಅವ ಏನ್ ಮಾಡಿದ ಅಂದ್ರೆ ಮಾತಾಡ್ಸೋಕ್ಕಿಂತ ಮೊದಲ, ಇವನು ಮಾತಾಡ್ಸೋಕ್ಕಿಂತ ಮೊದಲು ಏನ್ ಮಾಡಿದ ಅಂದ್ರ, ಈ ದೀಪ ಅದನ್ನ ತಗೊಂಡ, ಇನ್ನೊಂದು ದೀಪ ಇತ್ತು ಮಗ್ಲ, ಅದನ್ನ ತಗೊಂಡ ಈ ದೀಪಕ್ಕೆ ಹಚ್ಚಿ ಅದನ್ನ ಹಚ್ಚಿ ಈ ದೀಪ ಆರಿಸಿದ. ಆರಿಸಿ ಬರ್ರಿ ಏನ್ ಬೇಕಾಗಿತ್ತು ಅಂದ. ಅವಾಗ ಚೀನಾದ ಅವಾಗ ಆಶ್ಚರ್ಯ ಅನಿಸ್ತು. ನೋಡುದು ಎರಡು ದೀಪನ, ಅದು ಹಿಂಗೈತಿ, ಇದು ಹಿಂಗ ಉರಿತೈತಿ. ಅಲ್ರಿ ನೀವು ಮಾತಾಡ್ಸೋದು ಒತ್ತಡಗಿರ್ಲಿ, ನೀವು ಹಿಂಗ ಯಾಕೆ ಮಾಡಿದ್ರಿ ಹೇಳ್ರಿ ಅಂದವ್. ಅವಾಗ ಹೇಳ್ತಾನೆ ಚಾಣಕ್ಯ, ಸ್ವಾಮಿ ನೀವು ನನ್ನ ಭೇಟಿಯಾಗಕ್ಕೆ ಬಂದಿರಿ, you are my guest, ನೀವು ನನ್ನ ಪರ್ಸನಲ್ ಗೆಸ್ಟ್ ಅದಿರಿ, ನನ್ನ ಅತಿಥಿಗಳದಿರಿ. ನಾನು ನೀವು ಬಂದಾಗ ಕೆಲಸ ಮಾಡ್ತಾ ಇದ್ದದ್ದು ಸರ್ಕಾರದ್ದು, ದೇಶದ್ದು. ಅದಕ್ಕ ದೇಶದ ಹಣಕಾಸನ್ನ ಬಳಸಿಕೊಂಡು ಉರಿಯುವ ದೀಪದೊಳಗೆ ನಾನು ಕೆಲಸ ಮಾಡ್ತಾ ಇದ್ದೆ. ಈಗ ನೀವು ಬಂದಿದ್ದೀರಲ್ಲ, ನೀವು ದೇಶದ ಸಂಬಂಧಿ ಅಲ್ಲ, ನೀವು ನನ್ನ ಸಂಬಂಧಿ. ಅದಕ್ಕೆ ದೇಶದ ಎಣ್ಣೆಯನ್ನ ಬಳಸಿಕೊಂಡು ಉರಿಯುತ್ತಿದ್ದ ದೀಪವನ್ನು ಆರಿಸಿ ನನ್ನ ಪಗಾರದಿಂದ ತಗೊಂಡಂತ ಎಣ್ಣೆಯ ದೀಪವನ್ನು ಹಚ್ಚಿ ನಿಮ್ಮನ್ನು ಮಾತಾಡ್ಸಕತ್ತೇನ್ರಿ ನಾನು ಅಂದ. ಇದು ಈ ದೇಶವನ್ನು ಕಟ್ಟಿದವರ ಕತೆ. ನಾವು ಇವತ್ತು ಏನಾಗಿವಿ ಅಂದ್ರ ಇತಿಹಾಸ ಓದುವುದ ಮರ್ತು ಬಿಟ್ಟಿವಿ, ಒಳ್ಳೆಯದನ್ನ ಹೇಳುವುದ ಮರ್ತು ಬಿಟ್ಟಿವಿ. ನಿಮ್ಮ ಪಾಠ ಪ್ರವಚನಗಳಲ್ಲಿ ಇವೆಲ್ಲ ಅದಾವ. ಯಾರು ಇತಿಹಾಸವನ್ನ ಅರಿಯೋದಿಲ್ಲವೋ, ಓದುವುದಿಲ್ಲವೋ ಅವರು ಇತಿಹಾಸವನ್ನ ಬರೆಯಲಾರರು ಅಂತ ಡಾಕ್ಟರ್ ಅಂಬೇಡ್ಕರ್ ಸಾಹೇಬರು ಹೇಳ್ತಾರೆ. ದೇಶದ ಸಂವಿಧಾನವನ್ನ ಕಟ್ಟಿದಂತ ಪುಣ್ಯಾತ್ಮ ಹೇಳ್ತಾನೆ, ಯಾರು ಹಿಸ್ಟ್ರಿಯನ್ನ, ಇತಿಹಾಸವನ್ನ ಓದುವುದಿಲ್ಲವೋ, ತಿಳಿಯೋದಿಲ್ಲವೋ ಅವರಿಗೆ ಇತಿಹಾಸ ನಿರ್ಮಾಣ ಮಾಡಕ್ ಆಗೋದಿಲ್ಲ. My friends, you have to create. ನೀವೆಲ್ಲರೂ ಕೂಡ ಈ ದೇಶದ ಹೊಸ ಇತಿಹಾಸವನ್ನ ಕಟ್ಟಬೇಕಾಗ್ಯದ. ಕಟ್ಟೋದು ಹೆಂಗಪ್ಪ ಅಂದ್ರ ಪ್ರಾಮಾಣಿಕವಾಗಿ ದುಡಿಬೇಕು, ಪ್ರಾಮಾಣಿಕವಾಗಿ ಬದುಕಬೇಕು. ನಮ್ಮ ದೇಶದೊಳಗ ಪ್ರಾಮಾಣಿಕತೆ ಅನ್ನೋದನ್ನ ಈಗ ಹಗಲಿ ದೀಪ ಹಚ್ಚಿ ಹುಡುಕ್ಬೇಕಾಗ್ಯದ ನಾವು.
ಒಬ್ಬಾಕಿ ರಾಣಿ ಇದ್ಲಂತ, ಬಾಳ ಬಾಳ ಚಂದ, ಬಾಳ ಜಾನ ಹೆಣ್ಮಗಳು. ಮದ್ವೆ ಆಗ್ಬೇಕಂತ ಆಕಿಗೆ. ಆಕೆ ಏನ್ ಮಾಡಿದ್ಲು ಅಂದ್ರ, ನಾನು ಮದ್ವೆ ಅಕ್ಕಿನಿ, ಸ್ವಯಂವರ ಏರ್ಪಡಿಸುವ ಅಂದ್ಲ ಅವ್ರ ಅಪ್ಪಗ. ಆಗಿನ ಕಾಲಕ್ಕೆ ರೀ ಹೆಣ್ಮಕ್ಳಿಗೆ ಬಹಳ ಕಿಮ್ಮತ್ತಿತ್ತು, ಈಗೂ ಐತಿ ಇಲ್ಲ ಅಂತ ಅನ್ನೋದಿಲ್ಲ. ಕಡಿಮೆ ಜನ ಇದ್ರು. ಮದ್ವೆ ಆಗ್ಬೇಕಾದ್ರ ಅವರೇ ಸ್ವಯಂವರ ಮಾಡ್ತಿದ್ರು. ಸ್ವಯಂವರ ಅಂದ್ರ ತನ್ನ ವರನನ್ನು ತಾನೇ ಆರಿಸಿಕೊಳ್ಳುವ ವಿಧಾನ ಅದು. ಸ್ವಯಂವರ ಏರ್ಪಡಿಸಿದ್ಲು. ಆಕೆ ಒಂದು ಕಂಡೀಷನ್ ಹಾಕಿದ್ಲು. ಏನಂದ್ರ, ನಾನು ಗುಡ್ಡದ ಮೇಲೆ ಕೊಂಡಿರ್ತೇನೆ, ಮ್ಯಾಗ ಎತ್ತರ ಮ್ಯಾಗ, ನನ್ನನ್ನ ಮದುವೆಯಾಗ ಬಯಸುವವ ತಟ್ಟೆ ಮೇಲೆ ಎರಡು ಬುಟ್ಟ್ಯಾಗ ಚಕ್ಲಿ ಇಟ್ಕೊಂಡು ಬರ್ಬೇಕು, ತುಂಬಾ ಚಕ್ಲಿ ಇಟ್ಕೊಂಡ್ ಬರ್ಬೇಕು. ಆದ್ರ ಮ್ಯಾಗ ಬರಗೊಡ್ದನ ಒಂದು ಚಕ್ಲಿ ತಿಂದಿರಬಾರ್ದು, ಅಂಥವನು ನಾನು ಮದುವೆ ಅಕ್ಕಿನಿ ಅಂದ್ಲಕ್ಕಿ. ನಾವು ಪ್ರಾಮಾಣಿಕ ಇರ್ಬೇಕಂತ. ಅವಾಗ ಆಯ್ತು, ಎಲ್ಲಾರ ಮುಂದೆ ಸ್ವಯಂವರ ಇಟ್ರು. ಇಬ್ರು ಹುಡುಗರು ಬಂದ್ರು, ಭಾಳ ಅಗದಿ ಯಂಗ್ ಎನರ್ಜೆಟಿಕ್ ಹುಡುಗರು ಬಂದ್ರು. ನಮ್ಮ ಸರ್ ಬಂದು ಮಾತಾಡಿದ್ರಲ್ಲ, ನಮ್ಮ ಹಿಂದೆ ಕುಂತಂತ ಗೆಳೆಯರು ಬಂದು ಹಂಗಿದ್ರು ಹುಡುಗರು, ನೋಡಾಕ ಅಗದಿ ದಸ್ಪುಷ್ಟಿದ್ರು. ಅವ್ರು ಬಂದ್ರು, ನಾವು ಹತ್ತತೇವ್ರಿ ಗುಡ್ಡ ತಲಿ ಮ್ಯಾಗ ಚಕ್ಲಿ ಬುಟ್ಟಿ ಇಟ್ಕೊಂಡು ಅಂದ್ರ ಅವ್ರು. ಅವಾಗ ಬರ್ಬೇಕಾದ್ರೆ ಆಯ್ತಂತೇಳಿ ಭಾಳ ಮಸ್ತ್ ರೀ, ಅಗದಿ ಆಸೆ ಹುಟ್ಟಬೇಕ, ನಮ್ಮ ಬಾಯಿಗೆ ರುಚಿ ಬರ್ಬೇಕ, ವಾಸನೆ ಬರ್ಬೇಕ ಅಂತ ಚಂದ ಅನ್ನು ಚಕ್ಲಿ ಮಾಡಿ ತುಂಬಿ ಬುಟ್ಟಿ ಮ್ಯಾಗಿಟ್ಟ ಹತ್ತಿಸಿ ಕಳಿಸಿದ್ರು. ಗುಡ್ಡ ಏರುವಾಗ ನಮ್ಮ ಯಾವ ಶ್ರವಣ ಬೆಳಗೊಳ ಗುಡ್ಡ ಹತ್ತುವಂತ ಗುಡ್ಡ ಇತ್ತು. ಆ ಗುಡ್ಡದ ಮ್ಯಾಗ ಹೋಗುವಾಗ ನಡಬರಕ್ ಒಬ್ಬ ತಡ್ಕೊಳಕ್ ಆಗಲಿಲ್ಲ. ಅವ ಏನ್ ಮಾಡಿದ, ಆ ರಾಣಿ ಎತ್ತಾಗರ ಹೋಗೋಳಕ್ಕೆ ಚಕ್ಲಿ ಬಿಟ್ಟು ಏನ್ ಮಾಡೋದಂತ ಒಂದ್ ಚಕ್ಲಿ ತಿನ್ನ. ಮ್ಯಾಗ ಹೋದ್ರು, ಮ್ಯಾಗ ಹೋಗ್ತಾರ, ಎನಸ್ತಾರ, ಅವನೊಂದ್ ಚಕಲಿ ಕಡಿಮೆ ಆಗಿತ್ತು, ಇವ ಚಕಲಿ ತಿಂದಿದ್ದಿಲ್ಲ, ಇವನ್ ಮದ್ವೆ ಹಾಕಿನ ಅಂದ್ಲಾಕ ಹೆಣ್ಮಗಳು. ಕೆಳಗ್ ಬಂದ್ರ ಅವ್ರು. ಬರುವಾಗ ಆಯ್ತು ಮದ್ವೆ ಫಿಕ್ಸ್ ಆತು, ಕೆಳಗೆ ಇಳ್ಕೊತ ಬಂದ್ರು. ಇಬ್ರು ದೋಸ್ತಿದ್ರು. ಅವ ಅಂದ ಇನ್ನೊಬ್ಬನ ಮದ್ವೆ ಆಗವನ್ನ ಕೇಳಿದ, ಅಲ್ಲೋ ನಿನಗೆ ಚಕಲಿ ಮ್ಯಾಗ ಆಸೆನೂ ಬರ್ಲಿಲ್ಲ ನನ್ನವ. ಯಾಕೆ ಬಂದಿಲ್ಲ? ನನಗೂ ಬಂದಿತ್ತು ಅನ್ನವ. ಮತ್ ತಿಂದೇ ಇಲ್ಲಲ್ಲ ಅಂದ. ಯಾಕೆ ತಿಂದಿಲ್ಲ? ನಾನು ತಿಂದಿನ ಅನ್ನವ. ಅಲ್ಲಿ ನೀ ತಿಂದದ್ದು ಹೆಂಗೋ ಒಂದು ಹೋಗಿಲ್ಲ ಅನ್ನವ. ಹುಚ್ಚ ತಿನ್ನುದ್ರಾಗುನು ಬಹಳ ಜಾಣ್ತನ ಆಯ್ತನ್ನ. ನಾನು ನಿನಗತೆ ಒಂದು ಚಕ್ಲಿ ತಿಂದಿಲ್ಲ, ಅಷ್ಟು ಚಕ್ಲಿ ರೌಂಡ್ ಅನ್ನು ಒಂದೊಂದ ಒಂದೊಂದ ತಗೊಂಡ್ ತಿಂದೀನಿ ನಾನು, ಎಣಸಾಕ್ ಚಕ್ಲಿ ಹಂಗ ಉಳ್ದಾವು ಅನ್ನ. ಕತಿ ಯಾಕೆ ಹೇಳಿದ್ ನಾನಂದ್ರ, ಇವತ್ತು ನಮ್ಮ ದೇಶದೊಳಗ ರೌಂಡ್ ಅನ್ನು ಚಕ್ಲಿ ತಿನ್ನು ಮಂದಿ ಹೆಚ್ಚಾಗ್ಯಾರ. ಪ್ರಾಮಾಣಿಕತೆ ಬಗ್ಗೆ ಭಾಷಣ ಮಾಡ್ತೇನೆ, ನಾನು ಹಿಂದ ಅಪ್ರಾಮಾಣಿಕ ಆಗಿರ್ತೇನೆ. ಅದಕ್ಕ ಸ್ನೇಹಿತರೆ, ದೇಶವನ್ನ ಕಟ್ಟೋದು ಅಂದ್ರ ಪ್ರಾಮಾಣಿಕವಾದ ದುಡಿಮೆಯನ್ನ ಮಾಡೋದು. ಈ ದೇಶದ ಎಲ್ಲ ವಸ್ತುಗಳದಾವಲ್ಲ, ಅವು ಈ ದೇಶಕ್ಕೆ ಸಲ್ಲತಾವ. ನೀವೆಲ್ಲ ವಿದ್ಯಾರ್ಥಿಗಳು, ಯುವಕರಿದ್ದೀರಿ, ಸ್ಟ್ರೈಕ್ ಮಾಡ್ತೀರಿ. ಸ್ಟ್ರೈಕ್ ಮಾಡೋದಂದ್ರೆ ಸರ್ಕಾರಿ ಬಸ್ಸಿಗೆ ಕಲ್ಲು ಹೊಡಿತೀರಿ, ಇಲ್ಲ ಅಂದ್ರೆ ಹೋಗಿ ನಮ್ಮ ಚೋಪ್ರಾ ಕಾಲೇಜ್ನಾಗ ಕಿಟಕಿ ಕಲ್ಲು ಒಗಿತೀರಿ. ಯಾಕೆ ನಾನು ಅಲ್ಲಿ ಪ್ರಾಚಾರ್ಯನಾಗ ಕೆಲಸ ಮಾಡೀನಿ, ಒಗದವ್ರು ನೋಡೀನಿ.
ಇದು ನಿಜವಾದ ದೇಶಭಕ್ತಿ ಅಲ್ಲ. ದೇಶಭಕ್ತಿ ಅಂದ್ರೆ ದೇಶಕ್ಕೆ ಹಾನಿ ಮಾಡದೇ ಇರುವಂತಹದ್ದು ದೇಶಭಕ್ತಿ. ದೇಶವನ್ನು ಕಟ್ಟೋದು ಅಂದ್ರೆ ದೇಶಕ್ಕಾಗಿ ನಾನು ದುಡಿಯಬೇಕು, ದೇಶಕ್ಕಾಗಿ ಪ್ರಾಮಾಣಿಕವಾಗಿ ದುಡಿಯಬೇಕು ಅನ್ನೋದೇ ನಿಜವಾದ ದೇಶಭಕ್ತಿ ಆಗ್ಯದ. ಅದಕ್ಕ ನಮಗ ರಾಷ್ಟ್ರಭಕ್ತಿಯಿಂದ ನಾವು ಕೆಲಸ ಮಾಡಿದರೆ ರಾಷ್ಟ್ರವನ್ನು ಕಟ್ಟಬಲ್ಲೆವೆ. ಅಂತ ರಾಷ್ಟ್ರವನ್ನು ಕಟ್ಟಿದ ಹಿರಿಯರ ಇತಿಹಾಸ ನಮಗದ. ನಾವೆಲ್ಲ ಸ್ವಾತಂತ್ರ್ಯ ಸಂಗ್ರಾಮದ ಕಥೆಗಳನ್ನ, ಭಾರತದ ಇತಿಹಾಸವನ್ನು ಓದಿದ್ರ ನಮಗಿಂಥವೆಲ್ಲ ಗೊತ್ತಕ್ಕವ. ಅದಕ್ಕ ಸ್ನೇಹಿತರೆ, ಕಾಲ ಬದಲಿ ಆಗ್ಯದ. ನಾವೆಲ್ಲರೂ ಕೂಡ ಮುಂದಿನ 30-40 ವರ್ಷದೊಳಗ ಜಗತ್ತನ್ನೇ ಆಳುವಂತಹ ರಾಷ್ಟ್ರ ನಾಯಕರಾಕ್ಕಿವಿ ಅಂತ ನಮ್ಮ ಹಿರಿಯರು, ಪ್ರಧಾನಮಂತ್ರಿಗಳು, ರಾಷ್ಟ್ರಪತಿಗಳು ಕನಸು ಕಂಡಾರ. ಹಾಗಾದ್ರೆ ಆ ಕನಸನ್ನ ನನಸು ಮಾಡಬೇಕಾದವ್ರು ನೀವದಿರಿ. ಅದಕ್ಕ ಪ್ರಾಮಾಣಿಕವಾಗಿ ದುಡಿಯುವಂತಹ ಮೂಲಕ, ಆ ಮೂಲಕ ಆತ್ಮವಿಶ್ವಾಸ, ದೃಢವಾದ ಭಕ್ತಿ, ಧೈರ್ಯ ಇವುಗಳನ್ನು ಬೆಳೆಸಿಕೊಳ್ಳುವ ಮೂಲಕ ರಾಷ್ಟ್ರವನ್ನ ನೀವು ಕಟ್ಟಬೇಕು. ಹಾಗೆ ದುಡಿಯುವುದೇ ನಿಜವಾದಂಥ ರಾಷ್ಟ್ರಭಕ್ತಿಯನ್ನು ಕಟ್ಟುವ ಕಾರ್ಯ ಅಂತ ಹೇಳಿ ನಾನು ಭಾವಿಸಿಕೊಂಡಿದ್ದೇನೆ. ನೀವೇ ಧೈರ್ಯವಂತರಾಗದಿದ್ರ, ನೀವೇ ದುಡಿಯದಿದ್ದರ ಈ ದೇಶವನ್ನ ಯಾರೂ ಕಟ್ಟುವುದಿಲ್ಲ. ಒಂದ್ ಮಾತು ಹೇಳಿ ನಾನು ಮಾತು ಮುಗಿಸ್ತೇನೆ, ಮಳೆ ಬರ್ತಾ ಇದೆ. ರಾಷ್ಟ್ರಕವಿ ಕುವೆಂಪು ಅಂತಾರ, ಹೇಳ್ತಾರ, ವೇದವಿದ್ದರೆ ಗಂಗೆ ಇದ್ದರೆ ಸಿಂಧುವಿದ್ದರೆ ಏನು ಸಾರ್ಥಕ, ನೂರು ಸಾಸಿರ ನೂರು ಸಾಸಿರ ದೇವ ಮಂದಿರ ಇದ್ದರೆ ಏನು ಸಾರ್ಥಕ, ಮನೆಯ ಮಕ್ಕಳೇ ಮಲಗಿ ನಿದ್ರಿಸುತ್ತಿದ್ದರೆ ಅಂತಾರ. ನೀವಿದ್ದೀರಲ್ಲ, ನೀವು ನಿಜವಾಗಿಯೂ ಪುರುಷ ಸಿಂಹರಾಗಬೇಕು. ನೀವೆಲ್ಲರೂ ಹೆಣ್ಮಕ್ಳು ಗಂಡ್ಮಕ್ಳು ಹೇಗಾಗ್ಬೇಕಪ್ಪ ಅಂದ್ರ ವಿವೇಕಾನಂದರ ಹಾಗೆ ಸಿಂಹರಾಗಬೇಕು. ವಿವೇಕಾನಂದರಲ್ಲಿ ರಾಷ್ಟ್ರಭಕ್ತಿ ಇತ್ತು. ಅವರ ರಾಷ್ಟ್ರಭಕ್ತಿಯ ಉದಾಹರಣೆಗಳು ಸಾವಿರಾರು ಉದಾಹರಣೆಗಳು ಬರ್ತಾವ. ಒಂದೇ ಉದಾಹರಣೆ ಹೇಳಿ ನಾನು ಮಾತು ಮುಗಿಸ್ತೇನೆ. ರಾಷ್ಟ್ರಭಕ್ತಿ ಹೆಂಗಿರ್ತದ ಅಂದ್ರ, ವಿವೇಕಾನಂದರು 1868ರ ಸುಮಾರಿಗೆ ಅವರು ಬೇರೆ ದೇಶಕ್ಕೆ ಹೋಗಿ ಅಮೆರಿಕಾದೊಳಗೆ ಏನ್ ಮಾಡ್ತಾರಂದ್ರ ವಿಶ್ವಧರ್ಮ ಸಮ್ಮೇಳನದೊಳಗ ಬಹಳ ದೊಡ್ಡ ಪ್ರಸಿದ್ಧ ಅಕ್ಕಾರ. ಮರುದಿವಸ ಅವರನ್ನ ಪರೀಕ್ಷೆ ಮಾಡಬೇಕು ಅಂತ ಅಮೆರಿಕಾದ ಎಲ್ಲರೂ ಸೇರಿ, ಪತ್ರಿಕಾಕರ್ತರು ಸೇರಿ ಒಂದು ಭಾಷಣ ಏರ್ಪಡಿಸ್ತಾರ. ನಡಬರಕ ನಿಂತು ಮಾತಾಡ್ತಿದ್ರಂತ ವಿವೇಕಾನಂದರು. ಒಬ್ಬ ಪತ್ರಕರ್ತಗ ಇವರನ್ನು ಪರೀಕ್ಷೆ ಮಾಡಬೇಕು, ಇವರನ್ನು ಪೇಚಿಗಿಡಿಸಬೇಕು ಅಂತ ಆಸೆ ಹುಟ್ಟಿತು. ಬಹಳ ಚಾಣಾಕ್ಷ ಮನುಷ್ಯ ಇದ್ದವ. ಕೇಳಿದವ, ಸ್ವಾಮಿ, can I ask you a question ಅನ್ನೋ. ಏ ಕೇಳುವತ್ತಮ್ಮ ಅಂದ್ರ ಅವ್ರು. ಅಲ್ರಿ, ನಿಮ್ ತಲೆ ಮ್ಯಾಗ ನಿಮ್ಮ ದೇಶದ ಪಟಕ ಹಾಕಿರಿ, ಮೈ ಮೇಲೆ ನಿಮ್ಮ ದೇಶದ ಕಪಣಿ ಹಾಕಿರಿ, ಸ್ವಾಮಿಗಳು ಹಾಕೋತಾರಲ್ಲ ಉದ್ದ ನಿಂಗೆ ಕಪಣಿ ಅಂತಾರ ಅದಕ್ಕೆ, ಕಪಣಿ ಹಾಕಿರಿ, ಕಾಲಾಗ ಯಾಕೆ ನಮ್ಮ ದೇಶದ ಸಂಕೇತವಾಗಿರುವ ಬೂಟ್ ಹಾಕಿರಿ ಅಂದ್ರು. ಕೇಳಿದ ಅಮೆರಿಕದವ, ಬೂಟ್ ಪಾಶ್ಚಿಮಾತ್ಯದ ಸಂಕೇತ ಅದು, ಬೂಟ್ ಯಾಕೆ ಹಾಕಿರಿ ಅಂದ. ಅವಾಗ ಸ್ವಾಮಿಗಳು ಹೇಳ್ತಾರೆ, ಹೌದು ತಮ್ಮ ಕೇಳು, ನಾನು ನನ್ನ ದೇಶದ ಸಂಸ್ಕೃತಿ ಯಾವ್ದದ ಅದನ್ನ ತಲೆ ಮೇಲೆ ಹೊತ್ತು ಮೆರೆಸ್ತೇನೆ, ನಾನು ನನ್ನ ದೇಶದ ಸಂಸ್ಕೃತಿ ಯಾವ್ದದ ಅದನ್ನ ದೇಹದ ಮೇಲೆ ಹೊತ್ತು ಮೆರೆಸ್ತೇನೆ, ಆದ್ರೆ ನಿನ್ನ ದೇಶದ ಸಂಸ್ಕೃತಿ ಅದಲ್ಲ ಅದನ್ನ ಕಾಲಾಗ ಹಾಕಿ ತುಳಿತೀನಿ ಅಂದ್ರು.
ಅದರ ಅರ್ಥ ಮತ್ತೊಂದು ದೇಶದ ಸಂಸ್ಕೃತಿಯನ್ನು ತುಳಿಯುವುದು ಅಂತಲ್ಲ, ಅಷ್ಟು ರಾಷ್ಟ್ರಭಕ್ತಿ, ನನ್ನ ದೇಶವನ್ನು ಹೊತ್ತು ಮೆರೆಸುವ, ನನ್ನ ದೇಶವನ್ನು ಯಾವಾಗಲೂ ಕೂಡ ನಾನು ಮೇಲೆ ಏರಿಸುವಂತಹ ಒಂದು ಕಾರ್ಯವನ್ನ ಮಾಡ್ತೇನೆ ಅಂತ ನೀವು ಹಠ ತೊಟ್ಟು ಮಾಡುವ ಕೆಲಸದಲ್ಲಿ ಪ್ರಾಮಾಣಿಕರಾಗಿ ನೀವು ದುಡಿದದ್ದಾದರೆ ಈ ರಾಷ್ಟ್ರವನ್ನು ಕಟ್ಟುವುದು ಬಹಳ ಸರಳ ಕೆಲಸದ. ಅಂತಹ ಕಾರ್ಯವನ್ನು ನೀವೆಲ್ಲರೂ ಮಾಡಬೇಕು. ಅದನ್ನು ಹೇಳಿಕೊಡುವುದು ನಮ್ಮ ರಾಷ್ಟ್ರೀಯ ಸೇವಾ ಯೋಜನೆ. ಈ ರಾಷ್ಟ್ರೀಯ ಸೇವಾ ಯೋಜನೆಯ ಕೆಲಸ ಇನ್ನೇನೂ ಅಲ್ಲ, ದೊಡ್ಡಮನಿ ಸರು ಅವರ ಗೆಳೆಯರನ್ನ ಕರ್ಕೊಂಡು ಇಷ್ಟು ತ್ರಾಸಿನೊಳಗ, ಈ ಥಂಡ್ಯಾಗ, ಈ ಮಳೆಯಾಗ ಕುರುವಿನಕೊಪ್ಪ ಗ್ರಾಮಕ್ಕೆ ಬಂದು ಯಾಕೆ ನಿಮ್ಮನ್ನು ಕರ್ಕೊಂಡು ಬಂದಾರ ಅಂದ್ರ, ನಿಮ್ಮೊಳಗ ರಾಷ್ಟ್ರಭಕ್ತಿ ಹುಟ್ಟಲಿ, ನೀವೆಲ್ಲರೂ ರಾಷ್ಟ್ರದ ಸೇವಕರಾಗಲಿ ಅಂತ ಅವ್ರು ನಿಮ್ಮನ್ನು ಕರ್ಕೊಂಡು ಬಂದಿದ್ದಾರೆ. ಬಹಳ ಕಷ್ಟದ ಕೆಲಸ. ನಾನು ರಾಷ್ಟ್ರೀಯ ಸೇವಾ ಯೋಜನೆ ಮಾಡೀನಿ, NSS officer ಆಗೀನಿ, 10-12 ಊರಾಗ ನನ್ನ ಕಾರ್ಯಕ್ರಮಗಳನ್ನು ಮಾಡೀನಿ. ಆದ್ರೆ ಈ ಕಷ್ಟದ ಕೆಲಸವನ್ನ ಬಹಳ ಪ್ರೀತಿಯಿಂದ ತಮ್ಮ ಕಾಲೇಜಿನ ಪರವಾಗಿ ಒಪ್ಪಿಕೊಂಡು ಅವ್ರು ಮಾಡ್ತಾ ಇದ್ದಾರಲ್ಲ, ಅದು ನಿಜಕ್ಕೂ ಒಳ್ಳೆಯ ಕೆಲಸ. ಅವರಿಗೆ ಈ ಊರಿನವರೆಲ್ಲರೂ ನೀವು ಸೇರ್ಕೊಂಡು ಅವರಿಗೆ ಋಣವನ್ನ ಸಲ್ಲಿಸಬೇಕಾಗ್ತದ, ಅವರಿಗೆಲ್ಲರೂ ಉಪಕಾರವನ್ನು ನೀವು ಸ್ಮರಿಸಬೇಕಾಗ್ತದ. ಅಂತಹ ಸ್ನೇಹಿತರ ಕಾರ್ಯಕ್ರಮಕ್ಕೆ ನಾನು ಬಂದು ಒಂದು ಅರ್ಧ ತಾಸಿನವರೆಗೆ ಮಾತಾಡಬೇಕು ಅಂತ ಹೇಳಿ ಅನ್ಕೊಂಡು ಮಾತಾಡಿದ್ದೇನೆ. ಬಹಳ ಹೊತ್ತು ಮಾತಾಡ್ತಿದ್ದೆ, ನನ್ನ ಹತ್ರ ಸಾಕಷ್ಟು ವಿಷಯಗಳು ಇರ್ತಾವ. ಆದ್ರೆ ಈ ಮಳೆ, ನೀವೆಲ್ಲರೂ ಥಂಡ್ಯಾಗ ನಡುಕೋತ ಕುಂತೀರಿ, ಮತ್ತು ಕಾರ್ಯಕ್ರಮ ಮುಗಿಬೇಕಾಗ್ತದ. ಅದಕ್ಕೆ ನನ್ನ ಕೆಲವು ಮಾತುಗಳನ್ನ ನಿಮ್ಮೆಲ್ಲರಿಗೆ ಅರ್ಪಿಸಿ ಈ ರಾಷ್ಟ್ರೀಯ ಸೇವಾ ಯೋಜನಾ ಶಿಬಿರ 7 ದಿನಗಳ ಕಾಲ ಸಾಂಗವಾಗಿ ನೆರವೇರಲಿ. ಇದರಿಂದ ಕೆಲವಾದರೂ ಪಾಠಗಳನ್ನು ಕಲ್ಕೊಂಡು ನೀವು ಹೋಗ್ಬೇಕ. ಹಂಗ ಹೋಗುದಲ್ಲ, ಹೆಂಗ ಬಂದಿದ್ವಿ ಹಂಗ ಹೋದ್ರ ಮನುಷ್ಯ ಅಲ್ಲವ. ಒಬ್ಬ ಯಾವ ಕುದುರಿ ತುಡುಗು ಮಾಡಿದ್ದಂತ, ತುಡುಗು ಮಾಡ್ಕೊಂಡು ಸೌದತ್ತಿ ಸಂತ್ಯಾಗ ಮಾರಾಕ್ ಹಚ್ಚಿದ್ದಂತ. ಮುಂಜಾನೆ ತಂದು SBI ಮುಂದೆ ಕೂಟದಾಗ ಮಾರಾಕ್ ಹಚ್ಚಾನ. ಬಂದ್ರಂತ ಆ ಕಡೆಯಿಂದ ಅಣ್ಣಗಳು ಬಂದ್ರೆ, ಏ ತಮ್ಮ ಕುದುರೆ ಮಾರ್ತೇನೆ. ಹೌದ್ರಿ ಮಾರ್ತೇನೆ. ಹೆಂಗ್ ಮಾರವ್? ಏ ಒಂದ್ 25,000 ಕೊಡ್ತೇನೆ. ಏ 15 ಕೊಡ್ತೀವಿ ಕೊಡೋದು. ಏ ಇಲ್ಲ ಕೊಡುದಿಲ್ರಿ ಅಂದ. ಅವ್ರು ಹೋದ್ರು. 11 ಗಂಟೆ ಆತು. ಮತ್ತೊಬ್ಬ ಬಂದ, ಕುದುರೆ ಮಾರ್ತೇನೆ. ಹೌದು ಮಾರಾಕಿಟ್ಟಿನಿ. ಏಟ್ ಕೊಡ? 50,000 ರೀ ಅಂದ್. ಏ ಇಲ್ಲ 40,000 ಕೊಡ್ತೇನೆ ಕೊಡ. ಏ ಕೊಡುದಿಲ್ರಿ ಅಂದ. ಹಂಗ ಹೋದ್ ಸಂಜೆ ಮುಂದೆ 4 ಆತ. ಒಬ್ರು ಹಿರಿಯರು ಬಂದ್ ನಿಂತವ್ರು, ಏ ತಮ್ಮ ಕುದುರೆ ಮಾರ್ತೆ? ಹೌದು ಮಾರ್ತೇನ್ರಿ. ಎಷ್ಟಕ್ಕ? 1 ಲಕ್ಷಕ್ರಿ ಅಂದ. ಹೌದು ತಗೋತನ 1 ಲಕ್ಷಕ್ಕೆ, ಇಲ್ಲ ಅನ್ನೋದಿಲ್ಲ. ಆದ್ರ ಕುದುರೆ ನೋಡ್ಬೇಕಲ್ಲ ನಾ, ಇದು ಲಕ್ಷ ಕೊಡ ಒಂದು ಶಾಂಪಲ್ ನೋಡ್ಬೇಕಲ್ಲ ಅಂದ್ರ ಅವ್ರು. ಏ ನೋಡ್ರಲ್ಲ ಅದಕ್ಕೇನಾಗೈತೆ ಲಕ್ಷ ಬರೋದು ನಾನು ನೀವು ಅಂದವ ಏನ್ ಮಾಡಿದ, ಆಯ್ತು ಹಂಗಾರ ಕೊಡ ಕುದುರೆ ಬಿಚ್ಚಿ ಕೊಡ ಅಂದ. ಅವ ಏನ್ ಮಾಡಿದ ಹಿರಿಯ, ಕುದುರೆ ಮ್ಯಾಗ ಟಣಕ್ನ ಜಿಗದ್ ಹತ್ತಿದ, ಹತ್ತಿ ತೊಡಿಗೊಂದು ಪಟ್ ಅಂತ ಕೊಟ್ಟ, ಕುದುರೆ ಓಡಾಕ್ ಹತ್ತಿ ಬಿಡ್ತು. ನಾಗಾಲೋಟದೊಳಗೆ 160 ಸ್ಪೀಡ್ ನೀವು ಗಾಡಿ ಹೊಡಿತಿರಲ್ಲ, ಹಂಗ ಕುದುರೆ ಓಡಾಕ್ ಹತ್ತಿ ಓಡ್ತಿ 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 ಓಡಿ ಧಾರವಾಡ ಹುಬ್ಳಿದಾಗ ಹೋಗ್ಬಿಡ್ತು. 5 ಆತ 6 ಆತ, ಕುದುರೆ ಬರವಲ್ದು. ಮುಂಜಾನಿಂದ ಕುದುರೆ ತಗೊಳಕ್ ಬಂದಿರಲ್ಲ ಅವ್ರೆಲ್ಲಾರು ಕೂಡಿ ಬಂದ್ರ, ತಮ್ಮ ಕುದುರೆ ಹೆಂಗ್ ಕೊಟ್ಟಿ ಅಂದ್ರ ಅವ್ರು, ಕುದುರೆ ಹೆಂಗ್ ಬಂದಿತ್ತು ಹಂಗ ಹೋತ್ರಿ ಅನ್ನೋ.
ಇವೇನ್ ಮಾಡಿದ್ದ? ತುಡುಗು ಮಾಡ್ಕೊಂಡ್ ಬಂದಿದ್ದ, ಹಂಗೊಬ್ಬ ಹೊಡ್ಕೊಂಡು ಹೋದ. ಹಿಂಗ ಹೆಂಗ್ ಬಂದೀವಿ ಹಂಗ ಹೋದ್ರ ನಮ್ಮ ಜೀವನಕ್ಕೆ ಏನು ಅರ್ಥ ಇಲ್ಲ. ನೀವು ನಿನ್ನೆ ಬಂದಿರಿ, 7 ದಿವಸದ ಮ್ಯಾಗ ಇಲ್ಲಿಂದ ಹೋಗುವಾಗ ರಾಷ್ಟ್ರಭಕ್ತಿಯ, ಸಮಾಜ ಸೇವೆಯ, ಗ್ರಾಮಕ್ಕಾಗಿ ದುಡಿಯುವ, ನಿಮ್ಮ ತಂದೆ ತಾಯಿಗಳಿಗಾಗಿ ಸೇವೆ ಮಾಡುವಂತ ಗುಣಗಳನ್ನು ಬೆಳೆಸಿಕೊಂಡು, ನಿಮ್ಮ ಗುರುಗಳ ಬಗ್ಗೆ ಭಕ್ತಿಯನ್ನು ಹೆಚ್ಚಿಸಿಕೊಂಡು, ಈ ಕುರುವಿನಕೊಪ್ಪ ಗ್ರಾಮದವರು 7 ದಿವಸದ ನಂತರ ಅನ್ಬೇಕು, ಏನು ಹುಡುಗರ್ರಿ ಎಂಥ ಚಂದ, ಎಷ್ಟು ಚಂದ ಕೆಲಸ ಮಾಡಿದ್ವು, ಆ ಗುರುಗಳು ಎಂಥವ್ರು, ಆ ಹುಡುಗರು ಎಂಥವ್ರು ಅಂತ ನಿಮ್ಮನ್ನು ಹೊಗಳುವ ಹಾಗೆ ನೀವು ಸೇವೆಯನ್ನ ಮಾಡಿದ್ದಾದ್ರ ಈ ರಾಷ್ಟ್ರೀಯ ಸೇವಾ ಯೋಜನೆ ಸಕ್ಸಸ್ ಆಗ್ತದೆ. ನೀವು ರಾಷ್ಟ್ರೀಯ ಸೇವಾ ಯೋಜನೆಯ ಸೇವಕರಾದದ್ದಕ್ಕೂ ಒಂದು ಸಾರ್ಥಕತೆ ಬರ್ತದೆ ಅಂತ ಹೇಳಿ ತಿಳ್ಕೊಂಡು ನನ್ನನ್ನು ಮೊದಲನೇ ದಿನದ ಉಪನ್ಯಾಸಕನನ್ನಾಗಿ ಕರೆಸಿ ನನ್ನನ್ನು ಗೌರವಿಸಿದಂಥ ನಿಮ್ಮ ಗುರುಗಳಿಗೆ, ನನ್ನ ಮಾತುಗಳನ್ನು ಕೇಳಿದ ಈ ಊರಿನ ಎಲ್ಲ ಹಿರಿಯರಿಗೆ, ವಿದ್ಯಾರ್ಥಿ ಬಳಗಕ್ಕೆ ನನ್ನ ಅನಂತ ನಮಸ್ಕಾರಗಳನ್ನು ಸಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.